ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಮಹಾದೇವನ ಶರೀರದಿಂದ ದೇವಿಯು ಪ್ರಕಟವಾಗುವುದು ಮತ್ತು ದೇವಿಯ ಭ್ರೂಮಧ್ಯದಿಂದ ಶಕ್ತಿಯ ಪ್ರಾದುರ್ಭಾವವಾಗುವುದನ್ನು ತಿಳಿಯಲಿದ್ದೇವೆ. ವಾಯುದೇವರು ಮುಂದುವರಿಸಿ ಹೇಳುತ್ತಾರೆ, ಅನಂತರ ಮಹಾದೇವನು ಅಂದರೆ ಬ್ರಹ್ಮದೇವರಿಂದ ಸ್ತುತಿಸಲ್ಪಟ್ಟ ನಂತರ ಮಹಾದೇವನು ಮೇಘಗರ್ಜನೆಯಂತೆ ಮಧುರ ಗಂಭೀರ ಮಂಗಲಮಯ ಮನೋಹರ ವಾಣಿಯಿಂದ ಹೇಳುತ್ತಾನೆ, ಬ್ರಹ್ಮನೇ, ನೀನು ಈಗ ಪ್ರಜಾಜನರ ವೃದ್ಧಿಗಾಗಿಯೇ ತಪಸ್ಸನ್ನು ಮಾಡಿರುವೆ. ನಿನ್ನ ಈ ತಪಸ್ಸಿನಿಂದ ನಾನು ಸಂತುಷ್ಟನಾಗಿರುವೆನು. ನಿನಗೆ ಅಭೀಷ್ಟವಾದ ವರವನ್ನು ಕೊಡುವೆನು ಎಂದು ಹೇಳಿದನು. ಹೀಗೆ ಪರಮ ಉದಾರ ಹಾಗೂ ಸ್ವಭಾವತಃ ಮಧುರ ವಚನವನ್ನು ಹೇಳಿ ದೇವೇಶ್ವರ ಹರನು ತನ್ನ ಶರೀರದ ಎಡಭಾಗದಿಂದ ರುದ್ರಾಣಿ ದೇವಿಯನ್ನು ಪ್ರಕಟಿಸಿದನು. ಆ ದಿವ್ಯ ಗುಣ ಸಂಪನ್ನ ದೇವಿಯನ್ನು ಬ್ರಹ್ಮವೇತ್ತರು ಪರಮಾತ್ಮ ಶಿವನ ಪರಾಶಕ್ತಿ ಎಂದು ಹೇಳುತ್ತಾರೆ. ಆಕೆಯಲ್ಲಿ ಜನ್ಮ, ಮೃತ್ಯು, ಜರೆ ಮುಂತಾದ ವಿಕಾರಗಳು ಪ್ರವೇಶಿಸುವುದಿಲ್ಲ. ಅಂತಹ ಭವಾನಿಯು ಆಗ ಶಿವನ ಅಂಗದಿಂದ ಪ್ರಕಟಳಾದಳು. ಆಕೆಯ ಪರಮ ಭಾವ ದೇವತೆಗಳಿಗೂ ತಿಳಿಯದು. ಆ ಸಮಸ್ತ ದೇವತೆಗಳಿಗೂ ಅಧೀಶ್ವರಿಯಾದ ದೇವಿಯು ತನ್ನ ಸ್ವಾಮಿಯ ಅಂಗದಿಂದ ಪ್ರಕಟಳಾದಳು. ಆ ಸರ್ವಲೋಕ ಮಹೇಶ್ವರಿ ಪರಮೇಶ್ವರಿಯನ್ನು ನೋಡಿ ವಿರಾಟ್ ಪುರುಷ ಬ್ರಹ್ಮದೇವರು ನಮಸ್ಕರಿಸಿದರು. ಹಾಗೂ ಸರ್ವಜ್ಞಳು, ಸರ್ವವ್ಯಾಪಿನಿಯು, ಸೂಕ್ಷ್ಮಳು, ಸದ್ಸದ್ಭಾವದಿಂದ ರಹಿತಳು, ತನ್ನ ಪ್ರಭಾವದಿಂದ ಈ ಸಂಪೂರ್ಣ ಜಗತ್ತನ್ನು ಪ್ರಕಾಶಿತಗೊಳಿಸುವವಳು ಆದ ಪರಾಶಕ್ತಿ ಮಹಾದೇವಿಯನ್ನು ಬ್ರಹ್ಮದೇವರು ಇಂತು ಪ್ರಾರ್ಥಿಸಿದರು. ಬ್ರಹ್ಮದೇವರು ಹೇಳುತ್ತಾರೆ, ಸರ್ವ ಜಗನ್ಮಯೇ ದೇವಿಯೇ, ಮಹಾದೇವನು ಮೊಟ್ಟ ಮೊದಲಿಗೆ ನನ್ನನ್ನು ಉತ್ಪನ್ನ ಮಾಡಿ ಪ್ರಜಾಸೃಷ್ಟಿಯ ಕಾರ್ಯದಲ್ಲಿ ತೊಡಗಿಸಿದನು. ಅವನ ಅಪ್ಪಣೆಯಂತೆ ನಾನು ಸಮಸ್ತ ಜಗತ್ತಿನ ಸೃಷ್ಟಿಯನ್ನು ಮಾಡುತ್ತಿರುವೆನು. ಆದರೆ ದೇವಿ, ನನ್ನ ಮಾನಸಿಕ ಸಂಕಲ್ಪದಿಂದ ರಚಿಸಲಾದ ದೇವತೆಗಳೇ ಆದಿ ದೇವತೆಗಳೇ ಆದಿ ಸಮಸ್ತ ಪ್ರಾಣಿಗಳನ್ನು ಪದೇ ಪದೇ ಸೃಷ್ಟಿಸಿದರೂ ಅವರು ಬೆಳೆಯುತ್ತಿಲ್ಲ. ಆದ್ದರಿಂದ ಈಗ ನಾನು ಮೈಥುನಿ ಸೃಷ್ಟಿಯನ್ನು ಮಾಡಿಯೇ ನನ್ನ ಎಲ್ಲ ಪ್ರಜೆಯನ್ನು ಬೆಳೆಸಬೇಕೆಂದಿದ್ದೇನೆ. ನಿನಗಿಂತ ಮೊದಲು ನಾರಿ ಕುಲದ ಪ್ರಾದುರ್ಭಾವವಾಗಿರಲಿಲ್ಲ. ಅದಕ್ಕಾಗಿ ನಾರಿ ಕುಲದ ಸೃಷ್ಟಿಯನ್ನು ಮಾಡಲು ನನಗೆ ಶಕ್ತಿ ಇಲ್ಲ. ಸಮಸ್ತ ಶಕ್ತಿಗಳ ಆವಿರ್ಭಾವ ನಿನ್ನಿಂದಲೇ ಆಗುತ್ತದೆ. ಆದ್ದರಿಂದ ಸರ್ವತ್ರ ಸರ್ವ ಪ್ರಕಾರದ ಶಕ್ತಿಗಳನ್ನು ಕೊಡುವ ವರದಾಯಿನಿಯಾದ ಮಾಯಾ ದೇವೇಶ್ವರಿಯಾದ ನಿನ್ನಲ್ಲಿ ಪ್ರಾರ್ಥಿಸುತ್ತೇನೆ. ಸಂಸಾರ ಭಯವನ್ನು ದೂರಗೊಳಿಸುವ ಸರ್ವವ್ಯಾಪಿನಿ ದೇವಿಯೇ, ಈ ಚರಾಚರ ಜಗತ್ತಿನ ವೃದ್ಧಿಗಾಗಿ ನೀನು ನಿನ್ನ ಒಂದು ಅಂಶದಿಂದ ನನ್ನ ಪುತ್ರನಾದ ದಕ್ಷನ ಪುತ್ರಿಯಾಗು.
ಬ್ರಹ್ಮಯೋನಿ ಬ್ರಹ್ಮನು ಈ ಪ್ರಕಾರ ಯಾಚಿಸಿದಾಗ ದೇವಿ ರುದ್ರಾಣಿಯು ತನ್ನ ಹುಬ್ಬುಗಳ ಮಧ್ಯಭಾಗದಿಂದ ತನ್ನಂತೆಯೇ ಕಾಂತಿಯುಳ್ಳ ಒಂದು ಶಕ್ತಿಯನ್ನು ಪ್ರಕಟಿಸಿದಳು. ಆಕೆಯನ್ನು ನೋಡಿ ದೇವದೇವೇಶ್ವರ ಹರನು ನಗುತ್ತಾ, ನೀನು ತಪಸ್ಸಿನಿಂದ ಬ್ರಹ್ಮದೇವರ ಆರಾಧನೆ ಮಾಡಿ ಅವರ ಮನೋರಥವನ್ನು ಪೂರ್ಣಗೊಳಿಸು ಎಂದು ಹೇಳಿದನು. ಪರಮೇಶ್ವರ ಶಿವನ ಈ ಆಜ್ಞೆಯನ್ನು ಶಿರಸಾವಹಿಸಿ ಆ ದೇವಿಯು ಬ್ರಹ್ಮದೇವರ ಪ್ರಾರ್ಥನೆಯಂತೆ ದಕ್ಷನ ಪುತ್ರಿಯಾದಳು. ಹೀಗೆ ಬ್ರಹ್ಮದೇವರಿಗೆ ಬ್ರಹ್ಮರೂಪಿಣಿ ಅನುಪಮ ಶಕ್ತಿಯನ್ನು ಕೊಟ್ಟು ಶಿವಾದೇವಿಯು ಮಹಾದೇವನ ಶರೀರದಲ್ಲಿ ಸೇರಿಕೊಂಡಳು. ಮತ್ತೆ ಮಹಾದೇವನು ಅಂತರ್ಧಾನನಾದನು. ಅಂದಿನಿಂದ ಈ ಜಗತ್ತಿನಲ್ಲಿ ಸ್ತ್ರೀ ಜಾತಿಯಲ್ಲಿ ಭೋಗವು ಪ್ರತಿಷ್ಠಿತವಾಯಿತು ಹಾಗೂ ಮೈಥುನದ ಮೂಲಕ ಪ್ರಜಾಸೃಷ್ಟಿಯ ಕಾರ್ಯ ನಡೆಯತೊಡಗಿತು. ಮುನಿಗಳೇ, ಇದರಿಂದ ಬ್ರಹ್ಮದೇವರಿಗೂ ಆನಂದ ಸಂತೋಷ ಪ್ರಾಪ್ತವಾಯಿತು. ದೇವಿಯಿಂದ ಶಕ್ತಿಯ ಪ್ರಾದುರ್ಭಾವದ ಈ ಪ್ರಸಂಗವನ್ನು ನಾನು ನಿಮಗೆ ತಿಳಿಸಿದೆನು. ಪ್ರಾಣಿಗಳ ಸೃಷ್ಟಿಯ ಪ್ರಸಂಗದಲ್ಲಿ ಈ ವಿಷಯವನ್ನು ವರ್ಣಿಸಲಾಗಿದೆ. ಇದು ಪುಣ್ಯದ ವೃದ್ಧಿ ಮಾಡುವುದು. ಆದ್ದರಿಂದ ಅವಶ್ಯವಾಗಿ ಕೇಳಲು ಯೋಗ್ಯವಾಗಿದೆ. ಪ್ರತಿದಿನವೂ ದೇವಿಯಿಂದ ಶಕ್ತಿಯ ಪ್ರಾದುರ್ಭಾವದ ಈ ಕಥೆಯನ್ನು ಕೀರ್ತಿಸುವವನಿಗೆ ಎಲ್ಲ ರೀತಿಯ ಪುಣ್ಯವು ಪ್ರಾಪ್ತವಾಗುವುದು ಹಾಗೂ ಅವನು ಶುಭ ಲಕ್ಷಣ ಪುತ್ರನನ್ನು ಪಡೆಯುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.